ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೊಫೆಸರ್ ಪ್ರಿಯಾಂಕಾ ಕುಲಕರ್ಣಿ. ಇವತ್ತಿನ ತರಗತಿಯಲ್ಲಿ ನಾವು ಬಿಸ್ನೆಸ್ ಸ್ಟಡಿಯ ಸೆಕೆಂಡ್ ಇಯರ್ನ ಅಧ್ಯಾಯ ಒಂಬತ್ತು ಹಣಕಾಸಿನ ನಿರ್ವಹಣೆಯ ಒಂದು ಅಂಕದ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡಲಿದ್ದೇವೆ. ಮೊದಲನೆಯ ಪ್ರಶ್ನೆ, ವ್ಯವಹಾರದ ಹಣಕಾಸು ಎಂದರೇನು? ನೋಡಿ, ವ್ಯವಹಾರದ ಹಣಕಾಸು ಅಂದರೆ ವ್ಯವಹಾರದಲ್ಲಿ ಬಳಕೆಯಾಗುವ ಹಣಕಾಸು ಅಂತ ಅರ್ಥ. ವ್ಯವಹಾರದ ಚಟುವಟಿಕೆಗಳನ್ನು ನಡೆಸಲು ಬೇಕಾಗಿರುವ ಹಣವನ್ನು ವ್ಯವಹಾರದ ಹಣಕಾಸು ಎಂದು ಕರೆಯಲಾಗುತ್ತದೆ. ಇದರಲ್ಲಿ ಬೈಹಾರ್ಟ್ ಮಾಡುವಂಥದ್ದು ಏನೂ ಇಲ್ಲ. ವ್ಯವಹಾರದ ಹಣಕಾಸು ಅಂದರೆ ವ್ಯವಹಾರ ಚಟುವಟಿಕೆಗಳಿಗೆ ಬಳಕೆಯಾಗುವ ಹಣಕಾಸು. ವ್ಯವಹಾರ ಚಟುವಟಿಕೆಗಳನ್ನು ನಡೆಸಲು ಬೇಕಾಗಿರುವ ಹಣವನ್ನು, ವ್ಯವಹಾರ ಚಟುವಟಿಕೆಗಳನ್ನು ನಡೆಸಲು ಬೇಕಾಗಿರುವ ಹಣವನ್ನು ವ್ಯವಹಾರದ ಹಣಕಾಸು ಎನ್ನುತ್ತಾರೆ. ಎರಡನೆಯ ಪ್ರಶ್ನೆ, ಹಣಕಾಸಿನ ನಿರ್ವಹಣೆಯ ಪ್ರಾಥಮಿಕ ಉದ್ದೇಶವನ್ನು ತಿಳಿಸಿ. ಪ್ರಾಥಮಿಕ ಉದ್ದೇಶ ಏನು? ಹಣಕಾಸಿನ ನಿರ್ವಹಣೆಯ ಪ್ರಮುಖ ಉದ್ದೇಶವೆಂದರೆ ಷೇರುದಾರರ ಸಂಪತ್ತನ್ನು ಗರಿಷ್ಠಗೊಳಿಸುವುದು. ನಿಮಗೆ ಗೊತ್ತು, ಷೇರುದಾರರು ಅಂದರೆ ಯಾರು? ಕಂಪನಿಯಲ್ಲಿ ತಮ್ಮ ಹಣವನ್ನು ಯಾರು ಹೂಡಿಕೆ ಮಾಡಿರ್ತಾರೋ ಷೇರುಗಳ ರೂಪದಲ್ಲಿ ಅವರಿಗೆ ಷೇರುದಾರರು ಅಂತ ಹೇಳ್ತೇವೆ. ಹಣಕಾಸಿನ ನಿರ್ವಹಣೆಯ ಮೂಲ ಉದ್ದೇಶ ಷೇರುದಾರರ ಸಂಪತ್ತನ್ನು ಗರಿಷ್ಠಗೊಳಿಸುವುದು. ಈ ಇಷ್ಟೇ ಒಂದು ವಾಕ್ಯವನ್ನು ನೆನಪಿಟ್ಕೊಳ್ಳಿ, ಷೇರುದಾರರ ಸಂಪತ್ತನ್ನು ಗರಿಷ್ಠಗೊಳಿಸುವುದು ಹಣಕಾಸಿನ ನಿರ್ವಹಣೆಯ ಪ್ರಾಥಮಿಕ ಉದ್ದೇಶ. ಬಂಡವಾಳ ರಚನೆ ಎಂದರೇನು? ಬಂಡವಾಳ ರಚನೆ ಎಂದರೆ ಮಾಲೀಕರ ನಿಧಿ ಮತ್ತು ಎರವಲು ನಿಧಿಗಳ ನಡುವಿನ ಮಿಶ್ರಣವಾಗಿರುತ್ತದೆ. ಅಂದರೆ ಬಂಡವಾಳ ಅಂದರೆ ಕಂಪನಿಯಲ್ಲಿ ಹೂಡಿಕೆಯಾಗಿರುವಂತಹ ಬಂಡವಾಳ, ಅದರಲ್ಲಿ ಮಾಲೀಕರ ನಿಧಿ ಅಂದರೆ ಓ ಓನರ್ ಯಾರಿದ್ದಾರೆ. ಈಗ ನಾವೇನಂತೀವಿ, ಶೇರ್ ಹೋಲ್ಡರ್ಸೇ ರಿಯಲ್ ಓನರ್ಸ್ ಇರ್ತಾರೆ ಕಂಪನಿದು. ಮಾಲೀಕರ ಒಂದು ನಿಧಿ ಅಂದರೆ ಶೇರ್ ಕ್ಯಾಪಿಟಲ್, ಅದರ ಜೊತೆಗೆ ಎರವಲು ನಿಧಿಗಳು. ಎರವಲು ನಿಧಿಗಳು ಅಂದರೆ ಯಾರ ಹತ್ರ ನಾವು ಲೋನ್ ತೆಗೆದುಕೊಂಡಿರ್ತೀವಿ, ಡೆಟ್ ಕ್ಯಾಪಿಟಲ್ ಅಂತ ಕರಿತೇವೆ. ಅದೇ ಬಂಡವಾಳ ರಚನೆ ಅಂದರೆ ಮಾಲೀಕರ ನಿಧಿ ಮತ್ತು ಎರವಲು ನಿಧಿ, ಲೋನ್ ತೆಗೆದುಕೊಂಡಿರುವಂಥ ಹಣ ಅದರೊಂದಿಗೆ ಮಾಲೀಕರ ನಿಧಿ, ಇದರ ಒಂದು ಕಾಂಬಿನೇಷನ್ ಅಥವಾ ಇವುಗಳ ನಡುವಿನ ಮಿಶ್ರಣ. ಹಣಕಾಸಿನ ನಷ್ಟ ಭಯದ ಅರ್ಥವೇನು? ಹಣಕಾಸಿನ ನಷ್ಟ ಭಯವೆಂದರೆ ಸಂಸ್ಥೆಯು ತನ್ನ ಪಾವತಿ ಬಾಧ್ಯಗಳನ್ನು ಪೂರೈಸಲು ವಿಫಲಗೊಳ್ಳುವ ಸಂದರ್ಭವಾಗಿದೆ. ಅಂದರೆ ನಾವು ಪಾವತಿಸಬೇಕಾದ ಹಣವನ್ನು ನಾವು ಪಾವತಿಸಲು ಸಫಲರಾಗ್ತಾ ಇಲ್ಲ, ವಿಫಲವಾಗ್ತಾ ವಿಫಲರಾಗ್ತಾ ಇದ್ದೇವೆ. ಹಣಕಾಸಿನ ನಷ್ಟ ಭಯವೆಂದರೆ ಸಂಸ್ಥೆಯು ತನ್ನ ಪಾವತಿ ಬಾಧ್ಯಗಳನ್ನು, ತಾನು ಪಾವತಿಸಬೇಕಾದ ಬಾಧ್ಯತೆಗಳನ್ನು ಪೂರೈಸಲು ವಿಫಲವಾಗುವ ಸಂದರ್ಭ. ಸ್ಥಿರಾಸ್ತಿಗೆ ಒಂದು ಉದಾಹರಣೆ ಕೊಡಿ. ಸ್ಥಾವರ ಮತ್ತು ಯಂತ್ರಗಳು ಅಂದರೆ ಸ್ಥಿರವಾಗಿರೋದು, ಹೌದಾ? ಸ್ಥಿರವಾಗಿರುವುದು ಸ್ಥಾವರ. ಸ್ಥಾವರ ಮತ್ತು ಯಂತ್ರೋಪಕರಣಗಳು, ಪೀಠೋಪಕರಣಗಳು ಮತ್ತು ಜೋಡಣೆಗಳು, ಭೂಮಿ ಮತ್ತು ಕಟ್ಟಡ, ವಾಹನಗಳು ಇತ್ಯಾದಿ. ಇದರಲ್ಲಿ ಒಂದನ್ನು ಬರೆದರೆ ಸಾಕು, ಒಂದು ಮಾರ್ಕ್ ಸಿಗುತ್ತೆ. ಒಂದು ಉದಾಹರಣೆ ಕೊಡಿ. ನಿಮಗೆ ಭೂಮಿ ನೆನಪಿದ್ರೆ ಭೂಮಿ ಬರಿಬೋದು, ಯಂತ್ರ, ಸ್ಥಾವರ ಯಾವುದನ್ನಾದರೂ ಬರಿಬೋದು. ಚರಾಸ್ತಿಗೆ ಒಂದು ಉದಾಹರಣೆ ಕೊಡಿ. ದಾಸ್ತಾನುಗಳು, ಸಾಲಗಾರರು ಇತ್ಯಾದಿ. ದಾಸ್ತಾನು ಅಂದ್ರೇನೆ ಸ್ಟಾಕ್ ಅಂತ. ದಾಸ್ತಾನುಗಳೇನಾಗುತ್ತೆ, ಖರ್ಚಾಗ್ತಾ ಇರ್ತದೆ, ಸ್ಥಿರವಾಗಿರೋದಿಲ್ಲ. ಅದಕ್ಕಾಗಿ ಚರಾಸ್ತಿಗೆ ಉದಾಹರಣೆ ಏನು? ದಾಸ್ತಾನುಗಳು. ನಿವ್ವಳ ಕಾರ್ಯಶೀಲ ಬಂಡವಾಳ ಮತ್ತು ವನ್ನು ಹೇಗೆ ರಚನೆ ಮಾಡಬೇಕು? ಇದರ ಫಾರ್ಮುಲಾ ನಾವು ಬರೀಬೇಕಿಲ್ಲಿ. ನಿವ್ವಳ ಕಾರ್ಯಶೀಲ ಬಂಡವಾಳ ಚರಾಸ್ತಿಗಳು ಮೈನಸ್ ಚಾಲ್ತಿ ಅಥವಾ ವಸ್ತು ಪ್ರಸ್ತುತ ಹೊಣೆಗಾರಿಕೆಗಳು, ಅಂದರೆ current assets minus current liabilities ಅಂತ ಕರಿತೀವಿ. ಇಂಗ್ಲೀಷಲ್ಲಿ ಈಸಿ ಇದೆ ನೆನ್ಪಿಟ್ಕೊಳ್ಳೋದು, current assets minus current liabilities. ಕನ್ನಡದಲ್ಲಿ ಅದನ್ನು ಏನಂತ ಕರೀತಾರೆ? ಚರಾಸ್ತಿಗಳು ಮೈನಸ್ ಚಾಲ್ತಿ ಅಥವಾ ಪ್ರಸ್ತುತ ಹೊಣೆಗಾರಿಕೆಗಳು ಅಂತ ಅರ್ಥ. ಎಂಟನೇದು, ಅತಿ ಅಗ್ಗದ ಹಣಕಾಸಿನ ಮೂಲವು ಡ್ಯಾಶ್ ಆಗಿದೆ, ಉಳಿಸಿಕೊಂಡ ಗಳಿಕೆ. ಅತಿ ಅಗ್ಗದ ಹಣಕಾಸಿನ ಮೂಲ ಅಂದರೆ ನಾವು ಈಸಿಯಾಗಿ ಯಾವುದು ನಮಗೆ ಹಣಕಾಸಿನ ಮೂಲ, ನಾವು ಗಳಿಸಿರುವ ಹಣದಲ್ಲಿ ನಾವು ಇನ್ನೂ ಉಳಿಕೆ ಮಾಡಿರ್ತೇವೋ ಅದು ಉಳಿಕೆಕೊಂಡ ಗಳಿಕೆ. ಅದನ್ನು ನಾವು ಎಲ್ಲಕ್ಕಿಂತ ಅಗ್ಗದ, ಹೌದಾ, ಎಲ್ಲಕ್ಕಿಂತ ಅಗ್ಗದ ಅತಿ ಅಗ್ಗದ ಹಣಕಾಸಿನ ಮೂಲವು ಉಳಿಸಿಕೊಂಡ ಗಳಿಕೆಯಾಗಿದೆ. ಒಂಬತ್ತನೇದು, ಹಳೆಯ ಸ್ಥಾವರಗಳನ್ನು ಉನ್ನತೀಕರಿಸಲು ಹೊಸ ಮತ್ತು ಆಧುನಿಕ ಸ್ಥಾವರಗಳನ್ನು ಗಳಿಸುವ ನಿರ್ಣಯವು ಹೂಡಿಕೆಯ ನಿರ್ಣಯ. ಅಂದರೆ ಹಳೆಯ ಸ್ಥಾವರವನ್ನು ಉನ್ನತೀಕರಿಸಲು ಹಳೆಯ ಸ್ಥಾವರವನ್ನು ಉನ್ನತೀಕರಿಸಲು ನಾವೇನು ಮಾಡ್ತಾ ಇದ್ದೇವೆ? ಹೊಸ ಮತ್ತು ಆಧುನಿಕ ಸ್ಥಾವರಗಳನ್ನು ಗಳಿಸುವ ನಿರ್ಣಯವು ಇದರಲ್ಲಿ ಬರುತ್ತೆ, ಹೂಡಿಕೆಯ ನಿರ್ಣಯ. ಓಕೆ, ನೆಕ್ಸ್ಟ್ ಕ್ವಶನ್, ಯಾವ ಮೂಲದಿಂದ ಹಣವನ್ನು ಎಷ್ಟು ಪಡೆಯಬೇಕು ಎನ್ನುವ ನಿರ್ಧಾರ. ನೋಡಿ, ಸಾರಿ, ಯಾವ ಮೂಲದಿಂದ ಹಣವನ್ನು ಎಷ್ಟು ಪಡೆಯಬೇಕು ಎನ್ನುವ ನಿರ್ಧಾರವು ಹಣ ಒದಗಿಸುವ ನಿರ್ಧಾರ. ಇದೇನಾಗಿದೆ? ಹಣ ಒದಗಿಸುವ ನಿರ್ಧಾರವಾಗಿದೆ. ಇದರಲ್ಲಿ ನಾಲ್ಕು ಆಪ್ಷನ್ ಇರುತ್ತೆ, ಯಾವ ಆಪ್ಷನ್ ಕರೆಕ್ಟ್ ಅದನ್ನು ನೆನಪಿಟ್ಟುಕೊಳ್ಬೇಕು. ಯಾವ ಮೂಲದಿಂದ ಹಣವನ್ನು ಎಷ್ಟು ಪಡೆಯಬೇಕು ಎನ್ನುವ ನಿರ್ಧಾರವು ಹಣ ಒದಗಿಸುವ ನಿರ್ಧಾರ. ಹನ್ನೊಂದನೇದು, ಆಧುನಿ ಅಧಿಕ ಬೆಳವಣಿಗೆಯ ಸ್ವರೂಪವಿರುವ ಕಂಪನಿಗಳ ಸಾಧ್ಯತೆ ಎಂದರೆ, ಇಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ, ಅದರಲ್ಲಿ ಕಡಿಮೆ ಲಾಭಾಂಶವನ್ನು ಪಾವತಿಸುವುದು. ಅಧಿಕ ಬೆಳವಣಿಗೆಯ ಸ್ವರೂಪವಿರುವ ಕಂಪನಿಗಳ ಸಾಧ್ಯತೆ ಎಂದರೆ ಕಡಿಮೆ ಲಾಭಾಂಶವನ್ನು ಪಾವತಿಸುವುದು. ಅಂದರೆ ಏನು ಹೇಳಿ, ಅವರು ತಮ್ಮ ಕಂಪನಿಯ ಬೆಳವಣಿಗೆಗೆ ತಮ್ಮ ಲಾಭವನ್ನು ಹೂಡಿಕೆ ಮಾಡ್ತಾ ಇರ್ತಾರೆ, ಆದ್ದರಿಂದ ಕಡಿಮೆ ಲಾಭಾಂಶವನ್ನು ಷೇರುದಾರರಿಗೆ ಕೊಡ್ತಾರೆ ಅಂತ ಅರ್ಥ. ಹನ್ನೆರಡನೆಯ ಪ್ರಶ್ನೆ, ಚರಾಸ್ತಿಗಳೆಂದರೆ ನಗದಿಗಾಗಿ ಮಾರ್ಪಡುವ ಆಸ್ತಿಗಳು. ಚರಾಸ್ತಿಗಳೆಂದರೆ ನಗದಾಗಿ ಮಾರ್ಪಡುವ ಆಸ್ತಿಗಳು ಅಂತ ಅರ್ಥ. ಹನ್ನೆರಡನೇದು ಅಂದರೆ ಚರಾಸ್ತಿಗಳೆಂದರೆ ಏನು ಅಂತ ಕೇಳಿದಾಗೆ, ಚರಾಸ್ತಿಗಳೆಂದರೆ, ಹೌದಾ, ಅದರ ಉತ್ತರ ನಗದಾಗಿ ಮಾರ್ಪಡುವ ಆಸ್ತಿಗಳು. ಈಸಿಯಾಗಿ ನಗದಾಗಿ ಮಾರ್ಪಡುವ ಆಸ್ತಿಗಳು ಎಷ್ಟು ದಿನದೊಳಗೆ? ಆರು ತಿಂಗಳ ಒಳಗೆ, ಒಂದು ವರ್ಷದ ಒಳಗೆ, ಒಂದು ಮತ್ತು ಮೂರು ವರ್ಷದ ಒಳಗೆ, ಮೂರು ಮತ್ತು ಐದು ವರ್ಷದೊಳಗೆ, ಒಂದು ವರ್ಷದ ಒಳಗೆ. ಅಂದರೆ ನೀವೇ ನೆನಪಿಟ್ಕೊಳ್ಬೇಕು, ಚರಾಸ್ತಿ ಅಂದರೆ ಒಂದು ವರ್ಷದೊಳಗೆ ಹಣವಾಗಿ ಕನ್ವರ್ಟ್ ಆಗುವಂಥ ಆಸ್ತಿಗಳು. ಓಕೆ, ಹದಿಮೂರನೇದು, ಚರಾಸ್ತಿಗೆ ಇದರ ಮೂಲಕ ಹಣಕಾಸು ಒದಗಿಸಬೇಕು. ಹೌದಾ, ಚರಾಸ್ತಿಗೆ ಯಾವುದರಿಂದ? ದೀರ್ಘಾವಧಿ ಹೊಣೆಗಾರಿಕೆಯಿಂದ ಹಣಕಾಸು ಒದಗಿಸಬೇಕು. ಈ ರೀತಿ ಹದಿಮೂರು ಪ್ರಶ್ನೆಗಳನ್ನು ನಾವು ಹಣಕಾಸಿನ ನಿರ್ವಹಣೆ ಎಂಬ ಚಾಪ್ಟರ್ ನೋಡ್ತೀವಿ, ಒಂಬತ್ತನೇ ಚಾಪ್ಟ್ರಲ್ಲಿ. ಈಗ ಒಂದ್ಸಲ ರಿವೈಸ್ ಮಾಡೋಣ, ನನ್ನೊಂದಿಗೆ ರಿವೈಸ್ ಮಾಡಿ. ಮೊದಲನೆಯ ಪ್ರಶ್ನೆ, ವ್ಯವಹಾರ ಹಣಕಾಸು ಎಂದರೇನು? ವ್ಯವಹಾರ ಚಟುವಟಿಕೆಗಳನ್ನು ನಡೆಸಲು ಬೇಕಾಗಿರುವ ಹಣಕಾಸನ್ನು ವ್ಯವಹಾರ ಹಣಕಾಸು ಎಂದು ಕರೆಯಲಾಗುತ್ತದೆ. ಎರಡನೆಯ ಪ್ರಶ್ನೆ, ಹಣಕಾಸಿನ ನಿರ್ವಹಣೆಯ ಪ್ರಾಥಮಿಕ ಉದ್ದೇಶ ಷೇರುದಾರರ ಸಂಪತ್ತನ್ನು ಗರಿಷ್ಠಗೊಳಿಸುವುದು. ಮೂರನೆಯದು, ಬಂಡವಾಳ ರಚನೆ ಎಂದರೇನು? ಬಂಡವಾಳ ರಚನೆ ಎಂದರೆ ಮಾಲೀಕರ ನಿಧಿ ಮತ್ತು ಎಲ ಎರವಲು ನಿಧಿಗಳ ನಡುವಿನ ಮಿಶ್ರಣ. ಎರಡು ಶಬ್ದಗಳನ್ನ ಏನು ನೆನಪಿಟ್ಕೊಳ್ತೀರಾ? ಮಾಲೀಕರ ನಿಧಿ ಮತ್ತು ಎರವಲು ನಿಧಿಗಳ ನಡುವಿನ ಮಿಶ್ರಣ.
ಹಣಕಾಸಿನ ನಷ್ಟ ಭಯದ ಅರ್ಥ ಏನು? ಹಣಕಾಸಿನ ನಷ್ಟ ಭಯವೆಂದರೆ ಸಂಸ್ಥೆಯು ತನ್ನ ಪಾವತಿ ಬಾಧ್ಯತೆಗಳನ್ನು ಪೂರೈಸಲು ವಿಫಲಗೊಳ್ಳುವ ಸಂದರ್ಭವಾಗಿದೆ. ಸ್ಥಿರಾಸ್ತಿಗೆ ಒಂದು ಉದಾಹರಣೆ ಏನು? ಸ್ಥಿರವಾಗಿರುವುದು ಸ್ಥಾವರ, ಯಂತ್ರ, ಪೀಠೋಪಕರಣ, ಭೂಮಿ, ಕಟ್ಟಡ, ವಾಹನ, ಇದರಲ್ಲಿ ಯಾವುದಾದರೂ ಒಂದನ್ನು ಬರೆದರೆ ಸಾಕು. ಚರಾಸ್ತಿ ದಾಸ್ತಾನು. ನಿವ್ವಳ ಕಾರ್ಯಶೀಲ ಬಂಡವಾಳವನ್ನು ಹೇಗೆ ಲೆಕ್ಕ ಹಾಕಬೇಕು? ಚರಾಸ್ತಿಗಳು ಮೈನಸ್ ಚಾಲ್ತಿ ಹೊಣೆಗಾರಿಕೆಗಳು, ಹೌದಾ? ಅತಿ ಅಗ್ಗದ ಹಣಕಾಸಿನ ಮೂಲ ಉಳಿಸಿಕೊಂಡ ಗಳಿಕೆ. ನಮ್ಮ ಗಳಿಕೆಯಲ್ಲಿ ನಾವು ಉಳಿಸಿಕೊಂಡಿದ್ದನ್ನು ಈಸಿಯಾಗಿ ನಾವು ಹಣಕಾಸಿನ ಮೂಲವಾಗಿ ಯೂಸ್ ಮಾಡಬಹುದು. ಓಕೆ, ನೆಕ್ಸ್ಟ್ ನೋಡಿ, ಹಳೆಯ ಸ್ಥಾವರವನ್ನು ಉನ್ನತೀಕರಿಸುವ, ಹೊಸ ಮತ್ತು ಆಧುನಿಕ ಸ್ಥಾವರವನ್ನು ಗಳಿಸುವ ನಿರ್ಣಯವು ಹೂಡಿಕೆಯ ನಿರ್ಣಯವಾಗಿದೆ. ಹಳೆಯ ಸ್ಥಾವರವನ್ನು ಉನ್ನತೀಕರಿಸಲು ಹೊಸ ಮತ್ತು ಆಧುನಿ ಆಧುನಿಕ ಸ್ಥಾವರಗಳನ್ನು ಗಳಿಸುವ ನಿರ್ಣಯವು ಹೂಡಿಕೆಯ ನಿರ್ಣಯವಾಗಿದೆ. ಅಂದರೆ ನೀವು ಹೊಸ ಆಸ್ತಿಗಳನ್ನು ಪಡ್ಕೊಳ್ಬೇಕು ಅಂದರೆ ಹಣವನ್ನು ಹೂಡಿಕೆ ಮಾಡಬೇಕು. ಯಾವ ಮೂಲದಿಂದ ಹಣವನ್ನು ಎಷ್ಟು ಪಡೆಯಬೇಕು ಎನ್ನುವ ನಿರ್ಧಾರವು ಹಣ ಒದಗಿಸುವ ನಿರ್ಧಾರವಾಗಿದೆ. ಅಧಿಕ ಬೆಳವಣಿಗೆಯ ಸ್ವರೂಪವಿರುವ ಕಂಪನಿಗಳು ಕಡಿಮೆ ಲಾಭಾಂಶವನ್ನು ಪಾವತಿಸುತ್ತವೆ, ಏಕೆಂದರೆ ತಮ್ಮ ಲಾಭಾಂಶವನ್ನು ಅವು ಬೆಳವಣಿಗೆಗೆ ಯೂಸ್ ಮಾಡ್ಕೊಳ್ತಾ ಇರುತ್ತೆ. ಚರಾಸ್ತಿಗಳೆಂದರೆ ನಗದಿಗಾಗಿ ಮಾರ್ಪಡುವ ಚರಾಸ್ತಿಗಳೆಂದರೆ ನಗದಾಗಿ ಮಾರ್ಪಡುವ ಆಸ್ತಿಗಳು. ಎಷ್ಟು ದಿನದಲ್ಲಿ? ಒಂದು ವರ್ಷದ ಒಳಗೆ. ಸ್ಥಿರಾಸ್ತಿಗೆ ಇದರ ಮೂಲಕ ಹಣಕಾಸನ್ನು ಒದಗಿಸಬೇಕು, ದೀರ್ಘಾವಧಿ ಹಣಕಾಸಿನ ದೀರ್ಘಾವಧಿ ಹೊಣೆಗಾರಿಕೆಯ ಮೂಲಕ. ಓಕೆ, ಸ್ಥಿರಾಸ್ತಿಗಳಿಗೆ ದೀರ್ಘಾವಧಿ ಹೊಣೆಗಾರಿಕೆಯ ಮೂಲಕ ನಾವು ಹಣಕಾಸನ್ನು ಒದಗಿಸಬೇಕು. ಈ ರೀತಿ ಹದಿಮೂರು ಪ್ರಶ್ನೆಗಳಿದೆ. ನೀವು ಎಂಟು ನಿಮಿಷದಲ್ಲಿ ಈ ಪ್ರಶ್ನೆಗಳನ್ನು ನೆನಪಿಟ್ಕೊಳ್ಬೇಕು. ಮುಂದಿನ ತರಗತಿಯಲ್ಲಿ ನಾವು ಮುಂದಿನ ಚಾಪ್ಟರೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.